ಅಂತಾರಾಷ್ಟ್ರೀಯ ವಿಕಲಚೇತನರ ದಿನಾಚರಣೆ ಅಂಗವಾಗಿ ಬೆಂಗಳೂರಿನ ಸಮರ್ಥನಂ ಕಲಾ ಕೇಂದ್ರದಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ ವಿಕಲಚೇತನರಿಗೆ ತ್ರಿಚಕ್ರ ವಾಹನ, ಆಕ್ಸಿಜನ್ ಕಿಟ್ ಮತ್ತಿತರ ಸಲಕರಣೆಗಳನ್ನು ವಿತರಿಸಲಾಯಿತು. ಇದೇ ವೇಳೆ ಅಂಧರ ಮಹಿಳಾ ಏಷ್ಯಾ ಕಪ್ ವಿಜೇತರೊಂದಿಗೆ ಪ್ರಧಾನಿ ಭೇಟಿಯ ಕಿರುಚಿತ್ರ ಪ್ರದರ್ಶನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಯಾದವ್, ಖಾಸಗಿ ಕಂಪನಿ ವ್ಯವಸ್ಥಾಪಕ ನಿರ್ದೇಶಕರಾದ ಉಮಾ ರತ್ನಂ ಕೃಷ್ಣನ್, ಕಾರ್ಮಿಕ ಇಲಾಖೆ ಆಯುಕ್ತ ಡಾ ಎಚ್ಎನ್ ಗೋಪಾಲಕೃಷ್ಣ, ಸಮರ್ಥನಂ ಸಂಸ್ಥಾಪಕ ಡಾ ಜಿಕೆ ಮಹಾಂತೇಶ್ ಮತ್ತಿತರರು ಪಾಲ್ಗೊಂಡರು.
आपने अपनी एक पहचान बनाई है और उसके कारण अब देखो आपका आत्मविश्वास भी बहुत बढ़ गया।
ಬಳಿಕ ಉಮಾ ರತ್ನಂ ಕೃಷ್ಣನ್, ಇದೊಂದು ಅಪೂರ್ವ ಕ್ಷಣವಾಗಿದೆ. ದಿವ್ಯಾಂಗರಿಗೆ ಆಸರೆಯಾಗಿ ಸಮರ್ಥನಂ ಕಾರ್ಯಚಟುವಟಿಕೆಗಳು ಪ್ರಶಂಸನೀಯವಾಗಿದೆ. ತಮ್ಮ ಸಂಸ್ಥೆ ಆರೋಗ್ಯ, ಕೌಶಲ್ಯಾಭಿವೃದ್ಧಿ, ಪರಿಸರ ಸಂರಕ್ಷಣೆ ಸೇರಿದಂತೆ 4 ಕ್ಷೇತ್ರಗಳತ್ತ ಕೆಲಸ ಮಾಡುತ್ತಿದೆ ಎಂದು ತಿಳಿಸಿದರು.
And helping people contribute to society.
ಡಾ ಎಚ್ಎನ್ ಗೋಪಾಲಕೃಷ್ಣ, ದಿವ್ಯಾಂಗರಿಗಾಗಿ 1700 ತ್ರಿಚಕ್ರ ವಾಹನಗಳನ್ನು ಈಗಾಗಲೇ ಖರೀದಿಸಲಾಗಿದ್ದು, ಶೀಘ್ರದಲ್ಲಿಯೇ ಕಾರ್ಯಕ್ರಮ ಆಯೋಜಿಸಲಾಗುವುದು ಎಂದು ಹೇಳಿದರು.
ಅವರು ಸಹ ಒಂದು ಮುಖ್ಯ ವಾಹಿನಿ, ಸಮಾಜವಾದ ಮುಖ್ಯ ವಾಹಿನಿ ಮೈನ್ ಸ್ಟ್ರೀಮ್ ನಲ್ಲಿ ನಮ್ಮ ಜೊತೆಗೆ ಸಾಗ್ಲಿಕ್ಕೆ ಕಾರಣ ಆಗ್ತದೆ.
ಡಾ ಜಿಕೆ ಮಹಾಂತೇಶ್, ನಿರ್ದಿಷ್ಟ ಗುರಿಯೊಂದಿಗೆ ಕಠಿಣ ಶ್ರಮ ವಹಿಸುವ ಮೂಲಕ ಯಾವುದೇ ಸಾಧನೆ ಮಾಡಲು ಸಾಧ್ಯ ಎಂದು ಹೇಳಿದರು.
Infrastructure, both physical, technological, and thoughts completely accessible. So I think giving this 50 scooters is a great gesture of creating accessibility.